ಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು.
ಅಭಿಮಾನಿಗಳ ವಿರೋಧದ ನಡುವೆಯೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ. ರಾತ್ರೋರಾತ್ರಿ ನೆಲಸಮ ಮಾಡಲಿಕ್ಕೆ ವಿಷ್ಣುವರ್ಧನ್ ಅಭಿಮಾನಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ, ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿದ್ದಂತಹ ವಿಷ್ಣು ಸಮಾಧಿ ತೆರವಾಗಿದೆ. ಅಭಿಮಾನಿಗಳ ವಿರೋಧದ ನಡುವೆಯೂ ಕೂಡ ಸಮಾಧಿ ತೆರವಾಗಿದ್ದು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಅಭಿಮಾನಿಗಳು. ಹೈಕೋರ್ಟ್ ಸೂಚನೆ ಇತ್ತು. ಸೂಚನೆ ಮೇರೆಗೆ ರಾತ್ರೋರಾತ್ರಿ ವಿಷ್ಣು ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಸೊ ಬಹಳಷ್ಟು ಬಾರಿ ಕೋರ್ಟ್ಗೆ ಹೋಗಿದ್ರು, ಕೋರ್ಟ್ಗೆ ಮನವಿ ಮಾಡ್ಕೊಂಡಿದ್ರು, ಆ ಜಾಗ ನಾವೇ ಖರೀದಿ ಮಾಡ್ತೀವಿ, ನಮಗೆ ಒಪ್ಪಿಸಿ, ನಾವು ಅಭಿಮಾನಿಗಳಾಗಿ ಅದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ. ಕೋರ್ಟ್ ಕೂಡ ಹೇಳಿತ್ತು, ಅಭಿಮಾನಿಗಳಾಗಿ ನೀವು ಆ ಸ್ಥಳವನ್ನ ಕೇಳಿದ್ದಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕುಟುಂಬಸ್ಥರು ಅದನ್ನ ಕೇಳಿದ್ರೆ ನಾವು ಆಲೋಚನೆ ಮಾಡಬಹುದು ಅಂತ ಕುಟುಂಬದ ಅಭಿಪ್ರಾಯವನ್ನು ಕೂಡ ಕೇಳಿತ್ತು. ಕುಟುಂಬ.